ನಮಸ್ಕಾರ. ನಮ್ಮ ಇಂದಿನ ವಿಷಯ ಬ್ಲೈಂಡ್ ವಾಚ್ ಮೇಕರ್, ಜೀವ ಸೃಷ್ಟಿಗೆ ದೈವ ಕಾರಣವಲ್ಲ. ಮಾನವ ಚಿಂತಿಸುವುದನ್ನು ಕಲಿತ ದಿನದಿಂದಲೂ ಈ ಜಗತ್ತು ಹೇಗೆ ಬಂತು, ಇಷ್ಟೊಂದು ಬಗೆಯ ಜೀವಿಗಳು ಹೇಗೆ ಬಂದು ಅನ್ನುವ ಜಿಜ್ಞಾಸೆಯಲ್ಲಿ ಮುಳುಗಿದ್ದಾನೆ. ಅದಕ್ಕೆ ಆತ ತನ್ನದೇ ಆದ ರೀತಿಯಲ್ಲಿ ಉತ್ತರಗಳನ್ನ ಕಂಡುಕೊಂಡಿದ್ದಾನೆ. ಕಣ್ಣಿಗೆ ಕಾಣದಿರುವ ಮಹಾನ್ ಶಕ್ತಿ ದೇವರು ಎಲ್ಲ ಜೀವಿಗಳ ಸೃಷ್ಟಿಗೆ ಕಾರಣ ಅನ್ನುವ ಸರಳತಮವಾದ ಉತ್ತರದ ಮೂಲಕ ತನ್ನನ್ನು ತಾನೇ ಸಮಾಧಾನ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ದಾನೆ. ನಿಸರ್ಗ ಕುರಿತಾಗಿ ಅರಿವು ಹೆಚ್ಚಿದಂತೆ ಈ ಸಮಾಧಾನದ ಜಾಗದಲ್ಲಿ ಅತೃಪ್ತಿ ಮೂಡಿ ಅದು ವಿಜ್ಞಾನದ ಮೂಲಕ ಹೆಚ್ಚಿನ ಹೊಸ ಸಂಶೋಧನೆಗಳನ್ನ ಮಾಡುವಂತೆ ಪ್ರೇರೇಪಣೆ ಮಾಡ್ತಾ ಇದೆ. 1743ರಿಂದ 1805ರ ಅವಧಿನಲ್ಲಿ ಜೀವಿಸಿದ್ದ ಒಬ್ಬ ಚರ್ಚ್ ಪಾದ್ರಿ ವಿಲಿಯಂ ಪ್ಯಾಲೆ. ಈತ ಎಲ್ಲ ಧರ್ಮಗಳು ಭಾವಿಸುವಂತೆ ಈ ವಿಶ್ವ, ಈ ಜಗತ್ತು, ಜೀವಿಗಳು ಒಬ್ಬ ಸೃಷ್ಟಿಕರ್ತನಿಂದ ಮಾಡಲ್ಪಟ್ಟಿದ್ದೇವೆ ಅನ್ನುವ ವಾದವನ್ನು ಮಂಡಿಸ್ತಾನೆ. ಈ ವಾದವನ್ನು ಆತ ಮಂಡಿಸಿದಾಗ ಚಾರ್ಲ್ಸ್ ಡಾರ್ವಿನ್ ಇನ್ನು ಹುಟ್ಟಿರೋದಿಲ್ಲ. ವಿಲಿಯಂ ಪ್ಯಾಲೆ ಈ ಜಗತ್ತು ಮತ್ತು ಜೀವ ಸೃಷ್ಟಿಯನ್ನ ಒಂದು ಗಡಿಯಾರದ ದೃಷ್ಟಿನಲ್ಲಿ ನೋಡ್ತಾನೆ. ಒಂದು ಗಡಿಯಾರದಲ್ಲಿ ನೂರಾರು ಭಾಗಗಳಿದ್ದು ಪ್ರತಿ ಭಾಗವು ಇನ್ನೊಂದು ಭಾಗದ ಜೊತೆಗೆ ಸಾಮರಸ್ಯದಲ್ಲಿ ಕೆಲಸ ಮಾಡೋದನ್ನು ಆತ ಗುರುತಿಸಿ, ಗಡಿಯಾರದ ಸಂಕೀರ್ಣತೆ ಮತ್ತು ಅದರ ಘಟಕಗಳ ನಡುವೆ ಇರುವ ಸಮನ್ವಯತೆ ಮತ್ತು ಸಾಮರಸ್ಯವನ್ನು ನಾವು ನೋಡಿದ್ದೆ ಆದರೆ ಅದರ ಹಿಂದೆ ಒಬ್ಬ ಜಾಣನಾದ ಅದನ್ನು ತಯಾರು ಮಾಡಿದಂಥ ಒಬ್ಬ ವ್ಯಕ್ತಿ ಇರೋದು ಸ್ಪಷ್ಟವಾಗುತ್ತೆ. ಅದರಂತೆ ಅತ್ಯಂತ ಕ್ರಮಬದ್ಧವಾದ ನಿಯಮಗಳಿಂದ ನಡೆಯುತ್ತಿರುವ ಈ ವಿಶ್ವ ಒಬ್ಬ ಬುದ್ಧಿವಂತನಿಂದ ಉದ್ದೇಶಪೂರ್ವಕವಾಗಿ ಸೃಷ್ಟಿ ಮಾಡಲ್ಪಟ್ಟಿದೆ, ಆ ಸೃಷ್ಟಿಕರ್ತನೇ ದೇವರಂತ ವಾದ ಮಾಡ್ತಾನೆ. ಚಾರ್ಲ್ಸ್ ಡಾರ್ವಿನ್ ವಿಕಾಸವಾದ ಹಾಗೆಯೇ ವಿಜ್ಞಾನದ ಸಂಶೋಧನೆಗಳು ಮುಂದುವರೆದಂತೆ ಈ ಗಡಿಯಾರ ತಯಾರಕನ ಹಿನ್ನೆಲೆ ವಾದಕ್ಕೆ ಬಹಳ ಏಟುಗಳು ಬೀಳ್ತವೆ. ಹಾಗಿದ್ದರೂ ಕೆಲವರು ವಿಶ್ವದ ಮನುಷ್ಯನ ಸೃಷ್ಟಿಯ ಹಿಂದೆ ದೇವರ ಕೈವಾಡ ಇದೆ ಅನ್ನೋ ವಾದವನ್ನ ಗಟ್ಟಿಯಾಗಿ ಮಂಡಿಸ್ತಾರೆ. ಇವರಿಗೆ ಉತ್ತರ ನೀಡೋದಕ್ಕೆ ನೈಸರ್ಗಿಕ ಆಯ್ಕೆಯ ಮೂಲಕ, ಅಂದ್ರೆ ನ್ಯಾಚುರಲ್ ಸೆಲೆಕ್ಷನ್ ಮೂಲಕ ವಿಕಾಸವಾದವನ್ನು ಪ್ರತಿಪಾದನೆ ಮಾಡಿ ಜೀವವಿಜ್ಞಾನಿ ರಿಚರ್ಡ್ ಡಾಕಿನ್ಸು 1985ರಲ್ಲಿ ಬ್ಲೈಂಡ್ ವಾಚ್ ಮೇಕರ್ ಅನ್ನುವ ಕೃತಿಯನ್ನ ರಚಿಸ್ತಾನೆ. ಜೀವ ಸೃಷ್ಟಿ ಕುರಿತಾದಂತೆ ಸ್ಪಷ್ಟವಾದ ವೈಜ್ಞಾನಿಕ ವಿವರಣೆಗಳನ್ನು ತಿಳಿಸುವ ಜಗತ್ತಿನ ಖ್ಯಾತ ಪುಸ್ತಕ ಇದು ಅಂತ ಪರಿಗಣಿತೆ ಆಗುತ್ತೆ. Richard Dawkins the blind watch maker ಎಂಬ ಪುಸ್ತಕದಲ್ಲಿ ಜೀವಿಗಳ ಸಂಕೀರ್ಣತೆ ಮತ್ತು ಸ್ಪಷ್ಟ ವಿನ್ಯಾಸದ ಹಿನ್ನೆಲೆಯಲ್ಲಿ ಯಾವುದೇ ಸೃಷ್ಟಿಕರ್ತ ಅಥವಾ ಬುದ್ಧಿವಂತ ವಿನ್ಯಾಸಕನ ಅಗತ್ಯ ಇಲ್ಲ, ನೈಸರ್ಗಿಕ ಆಯ್ಕೆಯ ಮೂಲಕ ಜೀವ ವಿಕಾಸವನ್ನು ವಿವರಣೆ ಮಾಡಬಹುದು ಅಂತ ತಿಳಿಸ್ತಾನೆ. ನೈಸರ್ಗಿಕ ಆಯ್ಕೆ ಬಹಳ ದೀರ್ಘಕಾಲದವರೆಗೆ ಕಾರ್ಯನಿರ್ವಹಿಸೋದ್ರಿಂದ ಸಂಕೀರ್ಣ ಜೈವಿಕ ರಚನೆಗಳು ಮತ್ತು ಕಾರ್ಯಗಳುಂಟಾಗ್ತವೆ. ಜೀವಿಗಳು ಹಲವು ರೀತಿಯಲ್ಲಿ ಬದುಕಿ ಉಳಿಯೋದಕ್ಕೆ ಮತ್ತು ಮುಂದುವರಿಯೋದಕ್ಕೆ ನಡೆಸುವಂತ ಸಂತಾನ ಉತ್ಪತ್ತಿಯನ್ನು ಮಾಡ್ತವೆ. ಅದು ಅಡ್ಡ ದಿಡ್ಡಿ ಗುರಿ ಇಲ್ಲದ ಪ್ರಯತ್ನ ಏನಲ್ಲ. ಈ ಎಡಬಿಡದ ಪ್ರಯತ್ನ ಕಾಲಾನಂತರದಲ್ಲಿ ಪ್ರಾಣಿ ಪ್ರಭೇದಗಳ ರೂಪಾಂತರ ಮತ್ತು ವಿಕಸನಕ್ಕೆ ಹೇಗೆ ಕಾರಣ ಆಗುತ್ತೆ ಅನ್ನೋದನ್ನ ಡಾಕಿನ್ಸು ಜೀವವಿಜ್ಞಾನದ ವಿವರಣೆಗಳ ಜೊತೆಗೆ ಕಟ್ಟಿಕೊಟ್ಟಿದ್ದಾನೆ.
ಆತ ಈ ಪ್ರಕ್ರಿಯೆಯನ್ನ ಕುರುಡು ಅಂತ ಕರೀತಾನೆ. ಯಾಕಂದ್ರೆ ಈ ಕ್ರಿಯೆ ಇದು ಯಾವುದೇ ಗುರಿ ಅಥವಾ ಪೂರ್ವ ನಿರ್ಧಾರಿತ ಫಲಿತಾಂಶವನ್ನು ಹೊಂದಿರೋದಿಲ್ಲ. ಆದರೂ ಕೂಡ ಅದು ಹಲವು ಸಣ್ಣ ಅನುಕೂಲಕರ ಬದಲಾವಣೆಗಳ ಮೂಲಕ ಹಲವು ಹಂತಗಳಲ್ಲಿ ಒಟ್ಟುಗೂಡ್ತಾ ಹೋದಾಗ ಸಂಕೀರ್ಣ ಜೀವಿಗಳು ಮತ್ತು ಮಾನವರಂತ ಬುದ್ಧಿವಂತ ಮುಂದುವರೆದ ಜೀವಿಗಳು ಕೂಡ ಕಾಣಿಸ್ಕೊಳ್ತಾರೆ ಅಂತ ಈತ ವಾದ ಮಾಡಿದ್ದಾನೆ. ರಿಚರ್ಡ್ ಡೈಕಿನ್ಸು ಕಾಲ ಸಾಗಿದಂತೆ ತಲೆಮಾರುಗಳು ಬಂದಂತೆ ನೈಸರ್ಗಿಕ ಆಯ್ಕೆಗಳು ಸಂಗ್ರಹವಾಗ್ತಾ ಮುಂದಿನ ಫಲಿತಾಂಶಗಳನ್ನ ನಿರ್ಮಿಸ್ತವೆ. ಇದರಿಂದ ಹೆಚ್ಚು ಸಂಕೀರ್ಣವಾದ ವ್ಯವಸ್ಥೆಗಳು ಅಂದರೆ ಜೀವಿಗಳು ಕಾಣಿಸ್ಕೊಳ್ಳೋದಕ್ಕೆ ಕಾರಣವಾಗ್ತವೆ. ಹಲವು ತಲೆಮಾರುಗಳಲ್ಲಿ ಸರಳ ನಿಯಮಗಳನ್ನು ಮೇಲಿಂದ ಮೇಲೆ ಅನ್ವಯಿಸಿದಾಗ ಸಂಕೀರ್ಣ ಮಾದರಿಗಳು ಮತ್ತು ರಚನೆಗಳು ಉಂಟಾಗ್ತವೆ. ಇವುಗಳಿಗೆ ಯಾವುದೇ ಸೃಷ್ಟಿಕರ್ತನ ಅವಶ್ಯಕತೆ ಇಲ್ಲ ಅಂತ ವಾದಿಸಿ ಅದಕ್ಕೆ ಗಣಕದ ಮಾದರಿಗಳನ್ನು ಕೂಡ ಹೇಗೆ ರಚಿಸಬಹುದು ಅನ್ನೋದನ್ನ ಆತ ತಿಳಿಸ್ಕೊಡ್ತಾನೆ. ಹಾಗೇನೆ ಅದನ್ನು ಸಮರ್ಥನೆ ಮಾಡೋದಕ್ಕೆ ಡಾಕಿನ್ಸು ಕಂಪ್ಯೂಟರ್ ಕ್ರಮವಿಧಿಗಳಂದ್ರೆ ಪ್ರೋಗ್ರಾಮ್ಸ್ಗಳು ಕೂಡ ಬರೆದು ನಮ್ಮ ಮುಂದೆ ಇರಿಸ್ತಾನೆ. ಒಂದು ವ್ಯವಸ್ಥೆ ಅಥವಾ ಜೀವಿ ಅದೆಷ್ಟೇ ಸಂಕೀರ್ಣ ಅನ್ಸಿದ್ರು ಕೂಡ ಆ ಸಂಕೀರ್ಣತೆಯನ್ನು ಹಲವು ಹಂತಗಳಲ್ಲಿ ಹಿಂದಕ್ಕೆ ಒಯ್ಬೋದು. ಹಾಗೆ ಒಯ್ದಾಗ ಅವೆಲ್ಲವೂ ಸರಳವಾಗಿರ್ತವೆ. ಸರಳತೆ ಹಲವು ಸಲ ಮರುಕಳಿಸಿದಾಗ ಸಂಕೀರ್ಣತೆ ಉಂಟಾಗ್ತದೆ ಅನ್ನುವ ವಾದಕ್ಕೆ ಆತ ಹಲವಾರು ವೈಜ್ಞಾನಿಕ ಪುರಾವೆಗಳು ಕೂಡ ಕೊಡ್ತಾನೆ. Richard Dawkins blind watch maker computer program ಅನ್ನುವ ಕ್ರಮವಿಧಿಯನ್ನು ನಮಗೆ ಕೊಟ್ಟಿದ್ದಾನೆ. ಇದರಲ್ಲಿ ಬಳಕೆದಾರರು ತಮಗೆ ಬೇಕಾದ ನೈಸರ್ಗಿಕ ಆಯ್ಕೆಯನ್ನು ಪ್ರತಿನಿಧಿಸುವ ಬಯೋಮಾರ್ಫ್ಗಳನ್ನ ಆಯ್ಕೆ ಮಾಡಿಕೊಂಡು ಅದರ ಪರಿಣಾಮಗಳು ಹೇಗೆ ಹಂತಗಳ ನಂತರ ಸಂಕೀರ್ಣ ರಚನೆಗಳಿಗೆ ಕಾರಣವಾಗ್ತವೆ ಅನ್ನೋದನ್ನು ತಾವೇ ಕಂಡುಕೊಳ್ಬಹುದು. ರಿಚರ್ಡ್ ಡಾಕಿನ್ ಅಭಿವೃದ್ಧಿಪಡಿಸಿರುವ ಈ ಪ್ರೋಗ್ರಾಂನ ಕ್ರಮವಿಧಿಯನ್ನು ಒಬ್ಬ ವ್ಯಕ್ತಿ ಪರೀಕ್ಷೆ ಮಾಡೋದಕ್ಕೆ ಬಳಸಿದಾಗ ಅದು ಸರಳ ವಿಕಸನದ ಮಾದರಿನಲ್ಲೇ 29 ತಲೆಮಾರುಗಳಲ್ಲಿ ಬಾವಲಿಗಳು, ಜೇಡುಗಳು, ಚೇಳುಗಳು, ಮರದ ಕಪ್ಪಿಗಳು ಮತ್ತು ನರಿಯಂತೆ ಕಾಣುವ ಎರಡು ಆಯಾಮದ ಜೈವಿಕ ರೂಪಗಳ ಸೃಷ್ಟಿಯನ್ನ ಮಾಡಿ ತೋರಿಸಿತು. ಈ ಕ್ರಮವಿಧಿಯ ಫಲಿತಾಂಶ ಅಂದರೆ ಪ್ರೋಗ್ರಾಮಿನ ಫಲಿತಾಂಶದಲ್ಲಿ ಕೀಟಗಳಿಗೆ 6 ಕಾಲುಗಳ ಬದಲು 8 ಕಾಲುಗಳಿದ್ದವು. ಈವರೆಗೆ ಭೂಮಿಯಲ್ಲಿ ಕಾಣಿಸಿಕೊಂಡಿರುವ ಅಳಿದು ಹೋಗಿರುವ ಎಲ್ಲ ಜೀವಿಗಳು ಸೈದ್ಧಾಂತಿಕವಾಗಿ ಸಾಧ್ಯವಿರಬಹುದಾದ ಪ್ರಾಣಿಗಳ ಒಂದು ಸಣ್ಣ ಅಂಶ ಮಾತ್ರ ಅಂತ ಡಾಕಿನ್ಸ್ ಬರೆದಿರುವಂಥ ಕ್ರಮವಿಧಿ ಅಂದರೆ ಕಂಪ್ಯೂಟರ್ ಪ್ರೋಗ್ರಾಮು ತೋರಿಸುತ್ತೆ. ಇದರಲ್ಲಿ ಈಗಿರುವ ಸಂಕೀರ್ಣತೆಯಿಂದ ಹಿಂದಿನ ಸರಳತೆಯ ಕಡೆಗೆ ಸಾಗಿದರೆ ನಾವು ಈಗ ವಿಕಾಸ ಹರಿದು ಬಂದಿರೋದಕ್ಕಿಂತಲೂ ಬೇರೆಯದೇ ಆದ ಹಲವು ದಾರಿಗಳನ್ನ ಪಡಿತೀವಿ. ಆದ್ರಿಂದ ಈ ಮಾದರಿಯಲ್ಲಿ ಹಿಂದಕ್ಕೆ ಸಾಗಿದರೆ ನಾವು ಡೈನೋಸಾರ್ಗಳನ್ನ ಪಡೆಯದೇ ಇರಬಹುದು. ಅದರ ಬದಲು ಬೇರೆಯ ಬಗೆಯ ಜೀವಿಯನ್ನು ಕೂಡ ಪಡೆಯೋದು ಸಾಧ್ಯ. ಆದ್ರಿಂದ ಡಿಕೆನ್ಸ್ ಕ್ರಮವಿಧಿ ಒಂದು ನೈಜ ನೈಸರ್ಗಿಕ ಆಯ್ಕೆಯ ವಿಧಾನವನ್ನು ಪ್ರತಿಪಾದನೆ ಮಾಡುತ್ತೆ ಅಂತ ನಾವು ಒಪ್ಪಬಹುದು. ಡಿಕೆನ್ಸು ತನ್ನ ಮಾದರಿಯಲ್ಲಿ DNA ಜೀವ ವಿಕಸನದ ರಂಗದಲ್ಲಿ ಕ್ಷಣಕಾಲ ಇದ್ದು ಆರಿ ಹೋಗುವ ಇಬ್ಬನಿಯ ಹನಿಗಳಾಗಿದ್ದರೆ ಅವುಗಳಲ್ಲಿ ಹುದುಗಿರುವ ಮಾಹಿತಿ ಕೋಟ್ಯಂತರ ವರ್ಷಗಳ ಕಾಲ ಉಳಿದುಕೊಂಡು ಬಂದಿರುವ ಕಲ್ಲು ಬಂಡೆಗಳು ಅಂತ ಹೇಳ್ತಾನೆ. ನಾವೀಗ ನೋಡ್ತಾ ಇರುವ ಪ್ರಾಣಿಗಳ ಝೇಂಕಾರ, ಕೇಕೆ, ಊಳು, ಗರ್ಜನೆಗಳೆಲ್ಲವೂ ಭಾರಿ ಕಾಲಾಂತರದಲ್ಲಿ ರೂಪಾಂತರಗಳ ಮೇಲೆ ನೈಸರ್ಗಿಕ ಆಯ್ಕೆಯ ಕಾರ್ಯಾಚರಣೆಯ ಪರಿಣಾಮ ಆಗಿದೆ ಅಂತ ಆತ ನಮಗೆ ಮನವರಿಕೆ ಮಾಡಿಕೊಡ್ತಾನೆ.
ಇದನ್ನು ಅರಿಯೋದಂತ ಹೇಳಿದ್ರೆ ಜೀವ ಹೇಗೆ ಪ್ರಾರಂಭ ಆಯಿತು, ಮೊದಲು ಮೀನು ಒಣಭೂಮಿಗೆ ಹೇಗೆ ತೆವಳಿತು, ಅಥವಾ ಪಕ್ಷಿಗಳು ನೀರಿನಡಿನಲ್ಲಿ ಈಜೋದಕ್ಕೆ ಏಕೆ ಕಲಿತು, ಅಥವಾ ಮಾನವರು ಅಜ್ಞಾತಪೂರ್ವ ಇತಿಹಾಸದ ಬಗ್ಗೆ ಪ್ರಶ್ನೆಗಳನ್ನು ಕೇಳೋದಕ್ಕೆ ಹೇಗೆ ಬುದ್ಧಿವಂತರಾದರು ಮುಂತಾದ ಸಂಗತಿಗಳು ಕೂಡ ಇದು ಅರ್ಥ ಮಾಡಿಸುತ್ತೆ. ಕೊನೆಯಲ್ಲಿ the blind watch maker ವಾದ ನೈಸರ್ಗಿಕ ಪ್ರಪಂಚದಿಂದ ಬಹಿರಂಗಪಡಿಸಲ್ಪಟ್ಟ ವಿಕಾಸದ ಪುರಾವೆಗಳು ನೈಸರ್ಗಿಕ ಆಯ್ಕೆಯ ಅನಿರ್ದೇಶಿತ ಶಕ್ತಿಗಳಿಂದ ರೂಪಿಸಲ್ಪಟ್ಟ ಪರ್ಯಾಯವಾಗಿ ವಿನ್ಯಾಸಗೊಳಿಸಲ್ಪಟ್ಟ ಒಂದು ವಿಶ್ವವನ್ನ, ಜೀವಿ ಪ್ರಪಂಚವನ್ನ ಸೂಚಿಸ್ತವೆ. ಇದು ಜೀವನದ ಮೂಲ ಮತ್ತು ಸಂಕೀರ್ಣತೆಗೆ ಕಾರಣವಾದ ದೈವಿಕ ಸೃಷ್ಟಿಕರ್ತನನ್ನ ನಿರಾಕರಿಸ್ತವೆ. ನೈಸರ್ಗಿಕ ಆಯ್ಕೆಗೆ ಯಾವುದೇ ಉದ್ದೇಶವಿಲ್ಲ, ಅದಕ್ಕೆ ಮನಸ್ಸಿಲ್ಲ ಮತ್ತು ಮಾನಸಿಕ ಚಟುವಟಿಕೆಯೂ ಇಲ್ಲ. ಅದು ಭವಿಷ್ಯಕ್ಕಾಗಿ ಯೋಚನೆಯನ್ನು ಮಾಡೋದಿಲ್ಲ ಮತ್ತೆ ಯಾವ ಯೋಜನೆಯನ್ನು ಮಾಡೋದಿಲ್ಲ. ಅದಕ್ಕೆ ಸಮೀಪ ದೃಷ್ಟಿ ಇಲ್ಲ, ದೂರದೃಷ್ಟಿ ಇಲ್ಲ, ಅದು ಯಾವುದೇ ದೃಷ್ಟಿಯನ್ನು ಹೊಂದಿಲ್ಲ. ಅದಕ್ಕೆ ಕಣ್ಣಿಲ್ಲ, ಅದು ಏನನ್ನೂ ಕಾಣೋದಿಲ್ಲ. ಅದು ನಿಸರ್ಗದಲ್ಲಿ ಗಡಿಯಾರದ ತಯಾರಕನ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳೋದಾದ್ರೆ ಅದು ಕೇವಲ ಕುರುಡನಾಗಿರ್ತದೆ ಮಾತ್ರ ಅಂತ ಬ್ಲೈಂಡ್ ವಾಚ್ ಮೇಕರ್ ಪುಸ್ತಕದಲ್ಲಿ ರಿಚರ್ಡ್ ಡಾಕಿನ್ಸ್ ವಾದಿಸ್ತಾನೆ. ಈ ವಾದ ಜೀವವಿಜ್ಞಾನದಲ್ಲಿ ಒಂದು ಮಹತ್ತರವಾದಂಥ ಹೇಳಿಕೆಯಾಗಿದೆ. ಮುಂದಿನ ದಿನಗಳಲ್ಲಿ ಜೀವವಿಜ್ಞಾನದಲ್ಲಿ ಇನ್ನೂ ಹೆಚ್ಚು ಸಂಶೋಧನೆಗಳು ನಡೆದು ಗಣಕಗಳು ಇನ್ನೂ ಪ್ರಬಲವಾಗಿ ಜಗತ್ತಿನಲ್ಲಿ ಹಲವು ಕಾಲಘಟ್ಟಗಳಲ್ಲಿ ಘಟಿಸಿದಂಥ ಘಟನೆಗಳು ಮತ್ತು ಅಲ್ಲಿದ್ದಂಥ ಪರಿಸರವನ್ನು ಸಂಪೂರ್ಣವಾಗಿ ಪ್ರತಿಫಲಿಸುವಂತೆ ತಯಾರಾದಾಗ ಭೂಮಿಯ ಮೇಲೆ ನಿಜವಾಗಲೂ ಜೀವ ಹೇಗೆ ಸೃಷ್ಟಿಯಾಯಿತು ಅನ್ನೋದಕ್ಕೆ ನಮಗೆ ಉತ್ತರಗಳು ಸಿಗ್ತವೆ. ನಾವು ಈಗ ಭಾವಿಸುವಂತೆ ಈ ಉತ್ತರ ರಿಚರ್ಡ್ ಡಾಕಿನ್ಸ್ ಮಂಡಿಸಿದ ಬ್ಲೈಂಡ್ ವಾಚ್ ಮೇಕರ್ ವಾದಕ್ಕೆ ಸಮನಾಗಿರ್ತವೆ ಅಥವಾ ಅದನ್ನು ಪುಷ್ಟೀಕರಿತವೆ ಅಂತ ಭಾವಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಜೀವವಿಜ್ಞಾನ ಕುರಿತಾದಂಥ ಇಂತಹ ಇತರ ಸಂಕೀರ್ಣವಾದ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ವಂದನೆಗಳೊಂದಿಗೆ.